ಈಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನರೇಂದ್ರ ಕುಮಾರ್ ಸರ್ ಅವರು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಬಗ್ಗೆ ಅಭಿಪ್ರಾಯ.
ಈ ಒಂದು ಕಾನೂನು ಅರಿವು ಕಾರ್ಯಕ್ರಮ ತಾಲೂಕಿನ ಬಹುತೇಕ ಎಲ್ಲ ಶಾಲೆಗಳಲ್ಲಿ.
ಹೇ ಶಾರದೆ ದಯ ಪಾಲಿಸು ಈ ಬಾಳ.
ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಕಾನೂನು ಅರಿವು ಮೂಡಿಸ್ತಕ್ಕಂಥ ಈ ಒಂದು.
ದಯ ಪಾಲಿಸು ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು ಈ ಬಾಳನು.
ಇದೆ. ಆ ರೀತಿ ಇರ್ತಕ್ಕಂಥ ಈ ಒಂದು ಇದರಲ್ಲಿ ದಶೆಯಲ್ಲಿ ಇತ್ತೀಚೆಗೆ ಹೆಣ್ಣು ಮಕ್ಕಳ ಮೇಲೆ ಜಾಸ್ತಿ ದೌರ್ಜನ್ಯಗಳು ನಡೀತಾ ಇದೆ ಅನ್ನೋ ಒಂದು ಇದರಲ್ಲಿ ಈ ಒಂದು ನಮ್ಮ ಭಾರತ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಎಲ್ಲಗಳು ಕೆಲವು ಕಾನೂನುಗಳನ್ನು ತಂದಿದ್ದಾರೆ. ಅದೇ ರೀತಿ ಮುಂದಿನ ಇದರಲ್ಲಿ ಮಕ್ಕಳು ಯಾವ ರೀತಿ ಬೆಳಿಬೇಕು ಅನ್ನೋ ವಿಚಾರದಲ್ಲಿ ಈ ಪೋಸ್ಕೋ ಕಾಯ್ದೆ ತಂದಿದ್ದಾರೆ. ಮೊದಲನೇದಾಗಿ ಹೆಚ್ಚಿಗೆ ವಸತಿ ಶಾಲೆ, ಮನೆಗಳಲ್ಲಿ, ವಿದ್ಯಾಸಂಸ್ಥೆಗಳಲ್ಲಿ.
ಇರ್ತಕ್ಕಂಥದ್ದು ಹದಿಹರಿಯದ ಮಕ್ಕಳಿಗೆ ಅರಿವು ಮೂಡಿಸ್ತಕ್ಕಂಥದ್ದು. ಹದಿಹರಿಯ ಅಂದರೆ ಸಾಮಾನ್ಯವಾಗಿ 18 ವರ್ಷದ, 12 ವರ್ಷ ದಾಟಿದ ಮೇಲೆ 18 ವರ್ಷದ ಒಳಗಿನ ಮಕ್ಕಳು. ಅಂಥ ಸಂದರ್ಭದಲ್ಲಿ ಮಕ್ಕಳ ಮನಸ್ಸು ಸ್ವಲ್ಪ ಕೋತಿ ಮನಸ್ಸಿದ್ದಂಗೆ ಇರ್ತದೆ. ಸೊ ಆ ಸಂದರ್ಭದಲ್ಲಿ ಅನೇಕ ತಪ್ಪುಗಳು ನಡೆಯತಕ್ಕಂಥದ್ದು ಆಗ್ತದೆ. ಸೊ ನಮಗೆ ಆ ತಪ್ಪಿನ ಪರಿಣಾಮ ಮತ್ತು ಅದರ ಶಿಕ್ಷೆಯ ಅರಿವಿದ್ದರೆ ನಾವೊಂದಷ್ಟು ಎಚ್ಚೆತ್ತುಕೊಳ್ಳಬಹುದು ಅನ್ನೋದು ಈ ಅರಿವು ಮೂಡಿಸ್ತಕ್ಕಂತಹ ಕಾರ್ಯಕ್ರಮದ ಉದ್ದೇಶ.
ಪ್ರೌಢ ಶಿಕ್ಷಣ ಮಕ್ಕಳಿಗೇನೆ ಮಾಡಬೇಕು ಅಂತ ಈ ಯೋಚನೆ ಮಾಡೋದಾದ್ರೆ ತಾವೆಲ್ಲನೂ ಕೈಂಡ್ಲಿ ಅಟೆನ್ಷನ್ ಪ್ಲೀಸ್. ಒಂದು 10ರಿಂದ 20 ನಿಮಿಷ ನನಗೆ ಕಾಲಾವಕಾಶ ಕೊಡಿ. ನಾನು ಈ ಕಾರ್ಯಕ್ರಮದ ಉದ್ದೇಶವನ್ನ ಮತ್ತೆ ನೀವು ಯಾಕೆ ನಿಮಗೆ ಮಾಡಬೇಕು ಈ ಕಾರ್ಯಕ್ರಮ ಅನ್ನೋದನ್ನ ನಿಮಗೆ ತಿಳ್ಸಕ್ಕೆ ಇಚ್ಛೆ ಪಡ್ತೀನಿ.